ಸಂಕ್ರಾಂತಿ ಹಬ್ಬ ಬೆಳಗ್ಗೆ ಎದ್ದು ರಂಗೋಲಿಯಿಂದ ಶುರು ಮಾಡ್ತಾ ಇದ್ದೀನಿ. ಯಾಕೋ ಗೊತ್ತಿಲ್ಲ, ಈ ವರ್ಷ ಎನರ್ಜಿನೇ ಇರಲಿಲ್ಲ, ರಂಗೋಲಿ ಹಾಕಬಾರ್ದು ಅಂದ್ಕೊಂಡಿದ್ದೆ. ಬಟ್ ಒಂದು ವರ್ಷ ನಮಗೆ ಹಬ್ಬ ಇರಲಿಲ್ಲ. ಈ ವರ್ಷದಿಂದ ಸಂಕ್ರಾಂತಿಯಿಂದ ನಮಗೆ ಮತ್ತೆ ಪ್ರಾರಂಭ ಆಗಿದೆ. ಸೊ ನನ್ನ ಮಗ ಕೂಡ ಹೆಲ್ಪ್ ಮಾಡ್ತಾ ಇದ್ದಾನೆ. ರಂಗೋಲಿ ಹೇಗೆ ಬಂದಿದೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಗೊತ್ತಿಲ್ಲ, ಹಬ್ಬ ಅಂದಮೇಲೆ ಮಾಡೋಣ ಅಂತ ಮಾಡಿದೆ, ತುಂಬಾ ಚೆನ್ನಾಗಿ ಬಂದಿತ್ತು ರಂಗೋಲಿ. ಹೇಗೆ ಬಂದಿದೆ ಅಂತ ಖಂಡಿತವಾಗ್ಲೂ ಕಮೆಂಟ್ಸಲ್ಲಿ ತಿಳಿಸಿ. ಬಾಗಿಲಲ್ಲಿ ಸಿಂಪಲ್ಲಾಗೆ ಬಿಟ್ಟಿದ್ದೀನಿ, ಲೋಟಸ್ ಹಾಗೆ ಒಂದು ಫ್ಲವರ್ ಥರ. ರಂಗೋಲಿ ನೋಡಿದವರೆಲ್ಲ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಹಾಕಿದ್ಯಾ ಅಂತ ಹೇಳಿದ್ರು. ಈ ಥರ ಪಾಟ್ ಅಥವಾ ಕಬ್ಬು, ಸೂರ್ಯ, ಪ್ರತಿಯೊಂದು ಸಂಕ್ರಾಂತಿ ರಿಲೇಟೆಡು ಹಾಕಿದ್ದೀನಿ ಸ್ನೇಹಿತರೆ. ಏನು ಗೊತ್ತಾ, ಈ ವರ್ಷ ನನ್ನ ಮಗ ಕೂಡ ಒಂದು ಕೈ ಹಾಕ್ತಾ ಪಾಟ್ಗೆಲ್ಲ ಅವನೇ ಆ ಬ್ರೌನ್ ಕಲರ್ ತುಂಬಿದ್ದು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಈಗಿನ ಕಾಲದ ಮಕ್ಕಳಿಗೆ ನಮ್ಮ ಈ ಥರ ಒಂದು ಕೆಲಸಗಳಲ್ಲಿ ತೊಡಗಿಸ್ಕೊಳ್ಳೋವಂಥದ್ದು ಭಾಳ ಮುಖ್ಯ. ತಪ್ಪೇನಿಲ್ಲ, ಗಂಡು ಮಕ್ಕಳು ಈ ಥರ ಕೆಲಸದಲ್ಲಿ ಇನ್ವಾಲ್ವ್ ಆಗಬಾರ್ದು ಅಂತ ಏನೂ ಇಲ್ಲ. ಈಗಿನ ಜನ್ರೇಷನಲ್ಲಿ ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿರೋದ್ರಿಂದ ನಾವು ಇನ್ವಾಲ್ವ್ ಮಾಡ್ತಾ ನಮಗೂ ಕೂಡ ಹೆಲ್ಪ್ ಆಗುತ್ತೆ, ಪ್ಲಸ್ ಅವರು ಕೂಡ ಕಲ್ತಂಗೆ ಆಗತ್ತೆ.
ಕಲ್ಯಾಣಕೃತರಾಜಃ ಕಾಮಿತಪ್ರದಾಯಿನಿ ಶ್ರೀವೆಂಕಟನಾಥಾಯ ಶ್ರೀನಿವಾಸಾಯ ते ನಮಃ. ಮಾಯಾವಿ ಪರಮಾನಂದಂ ತರಕ್ಷೋ ವೈಕುಂಠೋತ್ತಮಃ. ಸ್ವಾಮಿ ಪುಷ್ಕರಣೀ ತೀರೆ ರಮಾಯಾ ಸಹ ಮೋದತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿತ ರವೇಂದ್ರವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಮುಕೋಪಿ ಯತ್ಪ್ರಸಾದೇನ ಮುಕುಂದಃ ಶರಣಾಗತಃ ರಾಜರಾಜಾಯ ತೇ ವೃಕ್ಷೇ ರಾಘವೇಂದ್ರಾತಮಾಶ್ರಯಂ. ಮಾತೃದೇವೋ ಭವಃ, ಪಿತೃದೇವೋ ಭವಃ, ಆಚಾರ್ಯ ದೇವೋ ಭವಃ, ಅತಿಥಿ ದೇವೋ ಭವಃ ಇತಿ ಹರಿವಾಯು ಪ್ರಣಮೇ. ಕೆಳಗಡೆ ಇಟ್ಟು ಒಂಚೂರು ಜರುಗಿಸು, ಮಂಗಳಾರತಿ ಬತ್ತಿ ಚೂರು ಸೈಡ್ ಮಾಡು, ಆಮೇಲೆ ಮಂಗಳಾರತಿ ತಗೊಳ್ಳಿ.
ಅಡುಗೆಗೆ ಬೀನ್ಸ್ ಪಲ್ಯ ರೆಡಿಯಾಗಿತ್ತು, ಕಡಲೆಬೇಳೆ ಕೋಸಂಬರಿ ರೆಡಿ ಇತ್ತು, ಹಾಗೆ ಹೆಸರುಬೇಳೆ ಕೋಸಂಬರಿ, ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲ್ಲು, ಹಾಗೆ ರಾಯ್ತ, ಹಾಗೆ ಆಲೂ ಮತ್ತು ಆಲೂ ಕಾ ಸಬ್ಜಿ ನಾರ್ತ್ ಇಂಡಿಯಾ ಸ್ಟೈಲಲ್ಲಿ ಮಾಡಿದ್ದು, ತಿಳಿ ಸಾರು, ಹಾಗೆ ಈ ಕಡೆ ಬೋಂಡ ರೆಡಿ ಆಗ್ತಾ, ಹೀರೆಕಾಯಿ ಬೋಂಡ, ಹಾಗೆ ವೈಟ್ ರೈಸ್, ಆಹಾ ಯಮ್ಮಿ ಯಮ್ಮಿ. ಇದು ಕರ್ಡು ನೋಡ್ತಾ ಇರ್ಬೋದು. ಇಷ್ಟೆಲ್ಲ ರೆಡಿ ಮಾಡಿದ್ದೀನಿ. ಅಮ್ಮ ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ ಕಳಿಸಿದ್ರು. ಇನ್ನು ಮಿಕ್ಕಿದ್ದೆಲ್ಲ ನಾನು ರೆಡಿ ಮಾಡಿಕೊಂಡು ಆಮೇಲೆ ಅಲ್ಲಿ ಮನೆ ಮುಂದೆ ಹಸು ಬಂದಿತ್ತು. ಸಂಕ್ರಾಂತಿ ಹಬ್ಬ ಅಲ್ವಾ, ಹಾಗಾಗಿ ನಾವು ಬಾಳೆಹಣ್ಣೆಲ್ಲ ಕೊಟ್ವಿ. ಇದೊಂದೇ ಬಂದಿದ್ದು. ಸಂಜೆ ರೆಡಿಯಾಗಿ ಎಳ್ಳು ಬೆಲ್ಲ ಬೀರೋಣ ಅಂತ ಬಂದಿದ್ದೀನಿ. ಸ್ನೇಹಿತರೆ, ತಮಗೂ ತಮ್ಮ ಕುಟುಂಬದವ್ರಿಗೂ ನನ್ನ ಕುಟುಂಬ ಕಡೆಯಿಂದ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಎಲ್ಲರೂ ಒಳ್ಳೆ ಮಾತಾಡೋಣ. ಈ ವರ್ಷ ಎಲ್ಲನೂ ಒಳ್ಳೆಯದೇ ನಡೀಲಿ ಅಂತ ಹಾರೈಸ್ತೀನಿ. ನೀವು ಕೂಡ ಬ್ಲೆಸ್ ಮಾಡಿ ಸ್ನೇಹಿತರೆ. ಇದೊಂದು ಚಿಕ್ಕ ಗ್ಲಿಮ್ಸಸ್ ಅಂತಲೇ ಹೇಳ್ಬೋದು. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ವಿಡಿಯೋನ ಕೊನೆ ತನಕ ನೋಡಿ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಥರ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋಗೋಸ್ಕರ ನನ್ನ ಚಾನಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. Thank you all for watching.